ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ಸೊ ಇವತ್ತಿನ ಒಂದು ಪಂಚಾಯತಿ, ಸೊ ಈ ಸೀಸನ್ ಹನ್ನೆರಡರ ಕೊನೆಯ ಪಂಚಾಯತಿ ಅಂತಾನೆ ಹೇಳ್ಬಹುದು. ಅಂಡ್ ಅಗೇನ್ ತಿರ್ಗಾ ಮತ್ತೆ ಸುದೀಪ್ ಸರ್ ಭೇಟಿ ಆಗುವಂಥದ್ದು ಸೊ ಗ್ರ್ಯಾಂಡ್ ಫಿನಾಲೆ ದಿನನೇ. ಅಂಡ್ ಸ್ಯಾಟರ್ಡೆ ಅಂಡ್ ಶನಿವಾರ ಮೀಟ್ ಆಗ್ತಾರೆ ನಮಗೆ. ಅಂಡ್ ಸೊ ಸಿಕ್ಕಾಪಟ್ಟೆ ಚರ್ಚೆಗಳಾಗಿದೆ ಇವತ್ತಿನ ಒಂದು ಎಪಿಸೋಡಲ್ಲಿ. ಅಂಡ್ ಕೊನೆಯ ಪಂಚಾಯತಿ, ಸೊ ಕೆಲವೊಂದು ಕ್ಲಾರಿಟಿಗಳನ್ನ ತುಂಬಾ ಚೆನ್ನಾಗೇ ಕೊಟ್ಟಿದ್ದಾರೆ. ಅಂಡ್ ಯಾವ್ಯಾವ ತಪ್ಪುಗಳು ನಡೀತಾ ಇದ್ದಾವೆ, ಸೊ ಏನೇನು ಇನ್ನೊಂಚೂರು ಸರಿ ಮಾಡ್ಕೋಬಹುದಾಗಿ ಮಾಡ್ಕೋಬಹುದಾಗಿತ್ತು, because ಇನ್ನು ಮಾಡ್ಕೊಳ್ಳಿಕ್ಕೆ ಟೈಮ್ ಅಂತೂ ಇಲ್ಲ, ಸೊ ಮಾಡ್ಕೋಬಹುದಾಗಿತ್ತು. ಆಮೇಲೆ ಇನ್ನು ಮುಂದೆ ಕೆಲವೊಂದು ಸಜೆಷನ್ಗಳನ್ನ ಅಟ್ಲೀಸ್ಟ್ ಒಂದು ವಾರದಲ್ಲಾದರೂ ಸ್ವಲ್ಪ ಸರಿಪಡಿಸ್ಕೊಳ್ಳಿ ಅನ್ನುವಂಥ ವಿಚಾರಗಳು ಕೂಡ ಸುದೀಪ್ ಸರ್ ಹೇಳಿದ್ದಾರೆ. ಅದರೆಲ್ಲ ಕೆಲವೊಂದು ಅದ್ರ ಬಗ್ಗೆ ಮಾತಾಡೋಣ. ಅಂಡ್ ಸೊ ನಿಮ್ಗೆ ಏನು ಅನಿಸ್ತು ಇವತ್ತಿನ ಒಂದು ಎಪಿಸೋಡ್ ಬಗ್ಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಂಡ್ ಸೊ ಮಧ್ಯಾಹ್ನ ಒಂದು ಮಧ್ಯಾಹ್ನ ಮಧ್ಯಾಹ್ನ ಅಲ್ಲ ಬೆಳಿಗ್ಗೆ ಅಂತ ಅನ್ಸುತ್ತೆ, ಬೆಳಿಗ್ಗೆ ಒಂದು ಎಪಿಸೋಡ್ ರಿವ್ಯೂ ಅಲ್ಲಿ ಏನೇನು ಹೇಳಿದ್ದೆ, ಸೊ ಮೇ ಬಿ ಆಲ್ಮೋಸ್ಟ್ ಅದರಲ್ಲಿರುವಂಥ ವಿಚಾರಗಳನ್ನೇ ಸುದೀಪ್ ಸರ್ ಕೆಲವೊಂದು ಹೇಳಿರುವಂಥದ್ದು. ಅಗೇನ್ ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ, ಸೊ ಕೆಲವೊಂದು ಹೈಲೈಟೆಡ್ ಮಾತ್ರ ಮಾತಾಡ್ತೀನಿ. ಅಂಡ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲೇ ಸುದೀಪ್ ಸರ್ ಕೇಳುವಂಥದ್ದು ಏನು ಅಂತಂದ್ರೆ ಬಿಗ್ ಬಾಸ್ ಬಗ್ಗೆ ಸೊ ಏನೇನು ಅನ್ಕೊಂಡಿದ್ರಿ ಅಂಡ್ ಇವಾಗ ನಿಮ್ಮ ಒಂದು ಅಭಿಪ್ರಾಯಗಳು ಅಥವಾ ಎಕ್ಸ್ಪೀರಿಯನ್ಸ್ ಏನು ಅಂತ ಹೇಳಿ ಅಂತಂದಾಗ ಅಲ್ಲಿ ಕೆಲವರು ಅವ್ರದ್ದೇ ಆದಂಥ ಒಂದು ಅನುಭವ ಅಂಡ್ ಅನಿಸಿಕೆಗಳನ್ನ ಹಂಚ್ಕೊಂತಾರೆ. ಅದರಲ್ಲೂ ಮುಖ್ಯವಾಗಿ ಒಂದು ಮಾತಾಡಬೇಕು ಅಂದ್ರೆ ನಮ್ಮ ಧ್ರುವಂತ್ ಅವರು. ಸೊ ಅವರ ಒಂದು ಅನುಭವ ಬಂದಾಗ ಹೇಗಿತ್ತು, ಬಂದಾದ್ಮೇಲೆ ಏನಾಯ್ತು ಅಂಡ್ ಇವಾಗ ಏನಿದೆ, ಸೊ ಯಾವ ರೀತಿ ಏನೇನಿತ್ತು ಅಂತೆಲ್ಲ ಒಂದು ಸ್ವಲ್ಪ ಹಂಚ್ಕೊಂಡ್ರು. ಬಟ್ ಸ್ವಲ್ಪ ಅದಕ್ಕೆ ಮಸಾಲೆ ಗಿಸಾಲೆ ಹಾಕಿ ಅದೇನಾದ್ರು ಸರ್ಟಿಫಿಕೇಟ್ ಕೊಡಬೇಕು, ಇನ್ಸ್ಟ್ಯಾಂಟ್ ಕರ್ಮ, ಇಲ್ಲಿ ಮಾಡ್ದಂಥವ್ರು ಎಲ್ಲಿ ಬೇಕಾದ್ರೂ ಬದುಕ್ತಾರೆ ಹಾಗೆ ಹೀಗೆ ಅಂತ ಸ್ವಲ್ಪ ಅದನ್ನ ಡ್ರ್ಯಾಗ್ ಮಾಡಿ ಸೊ ಸ್ವಲ್ಪ ಬಿಲ್ಡಪ್ ಕೊಟ್ಟು ಬಿಗ್ ಬಾಸ್ ಅವ್ರಿಗೆ ಸುದೀಪ್ ಸರ್ಗೆ ಒಂಚೂರು ಎಳೆದ್ರು ಅಂತಾನೆ ಹೇಳ್ಬೋದು. ಬಟ್ ಒಂದು ಸ್ಟಾರ್ಟಿಂಗ್ ಸ್ವಲ್ಪ ಚೆನ್ನಾಗಿ ಹೇಳಿದ್ರು. ಓಕೆ, ಸೊ ಅಂದ ಅದಾದ್ಮೇಲೆ ಅಲ್ಲಿ ನಾಮಿನೇಷನ್ ಬಗ್ಗೆ ಚರ್ಚೆ ನಡೆಯುತ್ತೆ. ಅಂದ್ರೆ ಈ ವಾರದ ನಾಮಿನೇಷನ್ ಅಲ್ಲಿ ಏನೇ ನಡೆಯುತ್ತಲ್ಲ, ಸೊ ಒಂದ್ ರೀತಿನಲ್ಲಿ ಅವ್ರ ಮೇಲೆ ಅವ್ರು ಬೈಯುವಂಥದ್ದು ತೀರಾ ಅಂದ್ರೆ ತೀರಾ ಪರ್ಸನಲ್ ಆಗಿರುವಂಥ ಒಂದು ನಾಮಿನೇಷನ್ ನಡೆದಿದೆ ಈ ವಾರ. ಅಂಡ್ ಎಲ್ಲರೂ ಕೂಡ ಅಷ್ಟೇ ಆಲ್ಮೋಸ್ಟ್ ಅಲ್ಲಿ ಏಯ್ಟಿ ಪರ್ಸೆಂಟ್ ಜನ ಸೊ ಅದೇ ಮಾಡಿರುವಂಥದ್ದು. ಅಂಡ್ ಯಾರ್ಯಾರು ಏನೇನು ಮಾಡಿದಾರೆ, ಯಾರ್ಯಾರು ರಿಗ್ರೆಟ್ ಇದೆ, ಯಾರಿಗಾದ್ರೂ ಕನ್ಫೆಸ್ ಮಾಡ್ಕೋಬೇಕು ಅಂತಂದ್ರೆ ಮಾಡಿ ಅಂತಂದಾಗ ಕೆಲವರಲ್ಲಿ ತಪ್ಪಾಯ್ತು ಅಂತ ಕೇಳ್ಕೊಂಡ್ರು. ಮುಖ್ಯವಾಗಿ ನಮ್ಮ ರಘು ಅಂಡ್ ಅವರು ನಿಮ್ ಅದೇ ನಮ್ಮ ಯಾರಿಗೆ ಏನೋ ಧ್ರುವಂತಿಗೆ ಆಚೆ ಹೋದ್ಮೇಲೆ ಏನೋ ಮಾಡ್ತೀನಿ ಹಾಗೆ ಹೇಗೆ ಅಂತ ಕೆಲವೊಂದು ಮಾತಾಡಿದ್ರಲ್ಲ, ಸೊ ಅದ್ರ ಬಗ್ಗೆ ಅವರು ಮಾಡ್ಕೊಂಡ್ರು. ಅಂಡ್ ಕಾವ್ಯ ಅವರು ಅಶ್ವಿನಿ ಅವ್ರಿಗೆ ಸಿಂಗಲ್ ಸಿಂಗುಲರ್ ವರ್ಡ್ ಅಲ್ಲಿ ಮಾತಾಡಿದ್ರಲ್ಲ ಹೋಗಿಲ್ಲ ಅನ್ನುವಂಥದ್ದು, ಅದ್ರ ಬಗ್ಗೆ ಕೆಲವೊಂದ್ರೆಲ್ಲ ಅಲ್ಲಿ ಮಾತಾಡ್ಕೊಂಡ್ರು. ಬಟ್ ಅಲ್ಲಿ ಇನ್ನೊಂದು ವಿಚಾರ ತೆಗಿತಾರೆ, ಅದೇ ನಮ್ಮ ರಕ್ಷಿತಾರ ನಾಮಿನೇಷನ್ ರೀಸನ್ಗಳ ಬಗ್ಗೆ. ಸೊ ಗೊತ್ತಿದೆ ಆಲ್ರೆಡಿ ಏನೇನಾಗಿದೆ ಏನೇನಿಲ್ಲ, ರಕ್ಷಿತ್ ಅವ್ರ ನಾಮಿನೇಷನ್ ರೀಸನ್ಗಳೇನು, ಕಳಪೆ ರೀಸನ್ಗಳೇನು, ಸೊ ರಘು, ರಾಶಿಕಾ, ಸೊ ಗಿಲ್ಲಿ, ಸೊ ಈ ವಿಚಾರವಾಗಿ ನಾವು ಏನೇನು ಬೆಳಿಗ್ಗೆ ಒಂದು ಎಪಿಸೋಡ್ ರಿವ್ಯೂ ಅಲ್ಲಿ ಮಾತಾಡಿದೆ ನಾನು, ಸೊ ಅದೇ ರೀತಿಯಲ್ಲೇ ಇರುವಂಥದ್ದು ಅದು. ಅದರಲ್ಲಿ ಏನು ಚೇಂಜಸ್ ಇಲ್ಲ. ನಾನು ಏನೇನು ಮಾತಾಡಿದ್ದೀನಿ ಎಲ್ಲ ಪಾಯಿಂಟ್ಸ್ಗಳು ಕೂಡ ಅದನ್ನೇ ಯಥಾವತ್ತಾಗಿ ಸುದೀಪ್ ಸರ್ ಹೇಳಿರುವಂಥದ್ದು, ಇನ್ಕ್ಲೂಡಿಂಗ್ ರಘು ಕೂಡ ನಾನು ಹೇಳಿದ್ದೆ. ಸೊ ಈ ಥರ ವಿಚಾರಗಳು ಅಂತ ಬಂದಾಗ ನಿಮ್ಮ ಒಂದು ಸಪೋರ್ಟಿವ್ ಆಗಿ, ಸೊ ನೀವು ಅಲ್ಲದೆ ಇರೋದನ್ನ ಸೊ ಒಬ್ರು ಮಾತಾಡ್ತಿದಾರೆ ಅಂತಂದಾಗ ನೀವು ಅವ್ರ ಬಾಯಿನ ಮುಚ್ಚಿಸ್ಬೇಕೇ ಹೊರತು ನೀವು ಸೈಲೆಂಟ್ ಆಗಿ ನ್ಯೂಟ್ರಲ್ ಆಗಿ ಸುಮ್ಮನೆ ಏನು ಗೊತ್ತೇ ಇಲ್ಲ ಅನ್ನೋ ರೀತಿಯಲ್ಲಿ ಕೂತ್ಕೊಳ್ಳೋದು ನನ್ನ ಪ್ರಕಾರ ತಪ್ಪಾಗುತ್ತೆ. ಸೊ ನೀವು ಅಲ್ಲಿ ಡಮ್ಮಿ ಪೀಸ್ ತರ ಕಾಣಿಸ್ತೀರಾ. ಸೊ ಅದನ್ನ ರಘು ಅವ್ರು ಅರ್ಥ ಮಾಡ್ಕೋಬೇಕಾಗಿತ್ತು. ನಾವು ಡಿಸಿಷನ್ ಅಂತ ಬಂದಾಗ ಸೊ ನಿಮ್ ಬಗ್ಗೆ ಇನ್ನೊಬ್ರು ಸ್ಟ್ಯಾಂಡ್ ತಗೊಂತಿದಾರೆ ಅಂತಂದಾಗ ನಿಮ್ ಸ್ಟ್ಯಾಂಡ್ ಎಲ್ಲೋಯ್ತು, ನಿಮ್ ಸ್ಟ್ಯಾಂಡ್ ನೀವು ತಗೊಳ್ಳಿ, ಬೇರೆಯವ್ರಿಗೆ ತಗೊಳ್ಳಿಕ್ ಬಿಡಬೇಡಿ ಅನ್ನೋವಂಥದ್ದು ಸುದೀಪ್ ಸರ್ ವಾದ ಆಗಿತ್ತು. ಅಂಡ್ ಬೆಳಿಗ್ಗೆ ಕೂಡ ಅದನ್ನ ನಾನು ಹೇಳಿದ್ದೆ. ನಮ್ಮ ಮನೆಯವರು ಅಂತ ಏನು ರಾಶಿಕಾ ಬಗ್ಗೆ ಏನ್ ಮಾತಾಡಿದ್ರಲ್ಲ ರಕ್ಷಿತಾ ಅವರು, ಸೊ ಅದ್ರ ಬಗ್ಗೆ ಕೂಡ ಕ್ಲಾರಿಟಿ ತಗೊಂಡ್ರು. ಅಂಡ್ ಫ್ಯಾಮಿಲಿ ಅವ್ರನ್ನ ಅಗೇನ್ ತಿರುಗಿ ಏನಕ್ಕೆ ಒಳಗಡೆ ತಗೊಂಡ್ ಬಂದ್ರಿ ಬಂದ್ರಿ ಅಂತ ಹೇಳಿದ್ರು. ಇವಾಗ್ಲೂ ಕೂಡ ಸುಮಾರು ಜನಕ್ಕೆ ಡೌಟ್ ಇದೆ. ಸೊ ಅಲ್ಲಿ ಯಾರೋ ರಾಶಿಕಾ ಅವರು ನಮ್ಮ ಮನೆಯವರು ಅಂತ ಇರುವಂಥದ್ದು ಅವ್ರ ಮನೆಯವರಿಗೆ ಅಂತ ಅನ್ಕೊಂಡಿದಾರಂತೆ, ಆ ತರ ಹೇಳಿರುವಂತಲ್ಲ ಅದು. ಬಟ್ ನಾನು ಅವತ್ತೂ ಕ್ಲಾರಿಟಿ ಕೊಟ್ಟಿದ್ದೀನಿ, ಅವ್ರು ನಮ್ಮ ಮನೆಯವರು ಅಂತ ನಮ್ಮ ಮನೆಯವ್ರಿಗೂ ಕೂಡ ಗೊತ್ತಾಗಿದೆ ಅಂತ ಅಂದಿದ್ದು ಬಿಗ್ ಬಾಸ್ ಮನೆಯಲ್ಲಿ ಇರುವಂಥವ್ರಿಗೆ. ಬಟ್ ರಾಶಿ ರಕ್ಷಿತಾ ಹೇಳುವಂಥದ್ದು ನೀವು ಫ್ಯಾಮಿಲಿ ಅನ್ನುವಂಥ ಪದ ಯೂಸ್ ಮಾಡ್ತೀರಿ ಅಂತ ಹೇಳ್ತಾರೆ. ಅವ್ರು ಆಣೆನೂ ಕೂಡ ಮಾಡಿದ್ದಾರೆ ಯಾರು ರಾಶಿಕಾ ಅವರು. ಅದಾದ್ಮೇಲೆ ಸುದೀಪ್ ಸರು ಇವಾಗೂ ಕ್ಲಾರಿಟಿ ಕೊಟ್ಟಿದ್ದಾರೆ. ಬಟ್ ಇನ್ನೂ ಕೆಲವರು ಏನು ಅಂತಂದ್ರೆ ಅವ್ರ ಮನೆಯವರು ಅಂತ ಹೇಳುವಂತ ಅವ್ರ ಮನೆಯವ್ರಿಗೆ ಹೇಳಿದ್ದಾರೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅಂಡ್ ಅವ್ರ ಮನೆಯವ್ರು ಏನಾದ್ರು ಹೇಳ್ಕೊಟ್ಟಿದ್ರೆ ಬಿಗ್ ಬಾಸ್ ಅವ್ರು ಬಿಡ್ತಿದ್ರಾ? ಮುಂಚೆನೆ ರಾಶಿಕಾ ಅಂತಂದ್ರೆ ಅಷ್ಟಕ್ಕಷ್ಟೇ ಬಿಗ್ ಬಾಸ್ ಟೀಮ್ ಅವ್ರಿಗೆ. ಇನ್ ಕೇಸ್ ಆ ಥರ ಏನಾದ್ರು ಆಗಿದ್ರೆ ಕಾವ್ಯಾಗ ಮಾಡಿದ್ರಲ್ವಾ, ಅದಕ್ಕಿಂತ ಜಾಸ್ತಿನೇ ಮಾಡಿರೋರು. ಕಾವ್ಯಾಗ ಮಾಡುವಂತ ಅವಶ್ಯಕತೆ ಏನಿತ್ತು? ಹಂಗ್ ನೋಡೋಕೋದ್ರೆ ಕಲರ್ಸ್ ಕನ್ನಡದಲ್ಲಿ ಯಾವ್ದೋ ಒಂದು ಸೀರಿಯಲ್ ಎಲ್ಲ ಮಾಡಿದ್ದಾರೆ. ಸೊ ಅವ್ರಿಗೆ ಮಾಡಿದ್ದಾರೆ ಅಂತಂದ್ರೆ ರಾಶಿಕಾಗ್ ಬಿಡ್ತಿದ್ರು ಅವರು. ಇನ್ ಕೇಸ್ ರಾಶಿಕಾ ಫ್ಯಾಮಿಲಿ ಏನಾದ್ರು ಹೇಳ್ಕೊಟ್ಟಿದ್ರೆ ಚಾನ್ಸೇ ಇಲ್ಲ. ಅಂಡ್ ಇದಾದ್ಮೇಲೆ ಅಲ್ಲಿ ಚಿಕ್ಕಪ್ಪನ ಕತೆ ಹೇಳ್ತಾರೆ, ಅದೇ ಒಂದು ಕತ್ತೆ, ಹುಲಿ ಮತ್ತೆ ಸಿಂಹ. ಸೊ ಅದು ಆಲ್ರೆಡಿ ಗೊತ್ತಿದೆ ನಿಮ್ಗೆ, ಯಾರು ಕತ್ತೆ ಯಾರು ಹುಲಿ, ಸೊ ಯಾರು ಸಿಂಹ ಅಂತ. ಸೊ ಕತ್ತೆ ಹತ್ರ ವಾದ ಮಾಡೋಕ್ಕಾಗುತ್ತಾ? ಚಾನ್ಸೇ ಇಲ್ಲ. ಸೊ ಕತ್ತೆ ಹತ್ರ ಯಾರಾದ್ರೂ ವಾದ ಮಾಡಿದ್ರೆ ಅದೇ ಹುಲಿಗಾಯ್ತಲ್ಲ, ಸೊ ಅದೇ ರೀತಿಯಲ್ಲಿ ಸಿಂಹ ಆದವನು ಸೊ ಹುಲಿ ಬೈದ್ ಕಳಿಸಿದ್ನಲ್ವಾ, ಕತ್ತೆ ಹತ್ರ ವಾದ ಮಾಡ್ತೀಯಲ್ಲ ನೀನೆಂತ ದಡ್ಡ ಇರ್ಬೇಕು ಅಂತ ಹೇಳ್ಬಿಟ್ಟು ಅವನಿಗೆ ಓದ್ಬಿಟ್ಟು ಕಳಿಸ್ತಾರೆ. ಇದ್ರಲ್ಲಿ ಕತ್ತೆ ಯಾರು, ಹುಲಿ ಯಾರು, ಸಿಂಹ ಯಾರು ಅಂತ ನೀವೇ ತಿಳ್ಕೊಂಬಿಡಿ. ಸೊ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆ. ಅಂಡ್ ಇದಾದ್ಮೇಲೆ ಅಲ್ಲಿ ಅಶ್ವಿನಿ ಅಂಡ್ ರಾಶಿಕಾ ಅವ್ರ ಮಧ್ಯೆ ಏನೇನು ಸೊ ಈ ವಾರ ಎಲ್ಲ ಸ್ವಲ್ಪ ಕಿತ್ತಾಟ ಆಗಿದೆ ಪಂಚಿಂಗ್ ಇದ್ರ ಆದ್ಮೇಲೆ. ಅದು ಆಕ್ಚುಲಿ ಪಂಚಿಂಗ್ ಇದರಿಂದ ಆಗಿದ್ದಲ್ಲ ಅದು. ಸೊ ಅದು ಆಗಿರುವಂಥದ್ದು ಕ್ಯಾಪ್ಟನ್ಸಿ ಒಂದು ವಿಚಾರದಿಂದನೇ ಅದು ಸ್ಟಾರ್ಟ್ ಆಗಿರುವಂಥದ್ದು. ಸೊ ಅಲ್ಲಿಂದ ಅದು ಇಲ್ಲಿವರೆಗೂ ಕೂಡ ಕಂಟಿನ್ಯೂ ಆಗ್ತಾನೆ ಇದೆ. ಮೇ ಬಿ ಅದು ಇನ್ನೂ ಕಂಟಿನ್ಯೂ ಆಗ್ಬಹುದೇನೋ. ಸೊ ಅದ್ರ ಬಗ್ಗೆ ಒಂದು ಇಬ್ರಿಗೂ ಕೂಡ ಒಂದು ಕ್ಲಾರಿಟಿ ಕೊಡುವಂತ ಒಂದು ಪ್ರಯತ್ನ ಮಾಡಿದ್ರು. ಎಲ್ಲಿ ತಪ್ಪಾಗಿದೆ, ಸೊ ಯಾಕೆ ತಪ್ಪಾಗಿದೆ, ಏನೇನು ನಿಮ್ಮಿಬ್ಬರ ತಲೆಯಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ ಒಂಚೂರು ಚರ್ಚೆ ಆಯಿತು. ಅಂಡ್ ಅದು ಒಂದು ಮೇ ಬಿ ಸರಿ ಹೋಗ್ಬೋದೇನೋ ಗೊತ್ತಿಲ್ಲ. ಅಂಡ್ ಇದಾದ್ಮೇಲೆ ಅಲ್ಲಿ ಕಾವ್ಯ ಅವ್ರ ಬಗ್ಗೆ ಒಂದು ಕೆಲವು ವಿಚಾರಗಳು ಮಾತಾಡ್ತಾರೆ. ಅಂದ್ರೆ ಕಾವ್ಯ ಅವ್ರ ಅದೇನು ಆ ಬಕೆಟ್ ಹಿಡ್ಕೊಂಡು ಮಣ್ಣನ್ನು ಹಾಕುವಂಥದ್ದು ಏನು ಟಾಸ್ಕ್ ನಡೀತಾರ, ಸೊ ಅಲ್ಲಿ ಎಲ್ಲರೂ ಕೂಡ ಅಲ್ಲಿ ಕಾವ್ಯ ಅವ್ರನ್ನ ಬಿಟ್ಟು ಸೊ ಯಾರು ನಮ್ಮ ಧ್ರುವಂತ ಅಂಡ್ ಅಶ್ವಿನ್ ಅವ್ರಿಗೆ ಟಾರ್ಗೆಟ್ ಮಾಡ್ತಾರೆ because of so ಅವ್ರ ಮೇಲಿರುವಂತ ದ್ವೇಷಕ್ಕೆ. ಸೊ ಕಾವ್ಯ ಗೆಲ್ಲಿ ಅಂತಲ್ಲ, ಇವ್ರು ಗೆಲ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ಅಲ್ಲಿ ಎಲ್ಲರೂ ಕೂಡ ಅಲ್ಲಿ ಅಶ್ವಿನಿ ಅಂಡ್ ಇವ್ರಿಗೆ ಧ್ರುವಂತಿಗೆ ಟಾರ್ಗೆಟ್ ಮಾಡುವಂಥದ್ದು. ಅಂತ ಒಂದು ಸಿಂಪತಿ ಮೇಲೆ ಒಂದು ನಿಮ್ಮ ಗೆಲುವು ಗೆದ್ದಿದ್ದೀರಾ, ಸೊ ಅಂತ ಗೆಲುವು ನಿಮಗೆ ಬೇಕಾ ಅನ್ನುವಂಥದ್ದು ಒಂದು ಪ್ರಶ್ನೆಗಳು ಬರುತ್ತೆ. ಬಟ್ ನನ್ನ ಪ್ರಕಾರ ಅಲ್ಲಿ ಕಾವ್ಯದೇನು ತಪ್ಪಿಲ್ಲ, ಓಕೆ. ಎಲ್ಲರೂ ಮಾಡಿರುವಂಥದ್ದು ಮನೆಯವರು. ಸೊ ಅಲ್ಲಿ ಅಶ್ವಿನಿ ಅಂಡ್ ಧ್ರುವಂತ ಮೇಲಿರುವಂಥ ಒಂದು ಕೋಪಕ್ಕೆ ಅಥವಾ ಕಾವ್ಯ ಅವ್ರು ಕೇಳ್ಕೊಂಡ್ರು ಅನ್ನೋವಂಥದ್ದು ಇದಕ್ಕೆ, ಸೊ ಅಲ್ಲಿ ಎಲ್ಲರೂ ಕೂಡ ಅಲ್ಲಿ ಹೋಗಿ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ, ಕಾವ್ಯ ಗೆಲ್ಲಿಸ್ತಾರೆ. ಸೊ ಅಂತ ಗೆಲುವು ನಿಮಗೆ ಬೇಕಾ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಆಡಿದ್ರು. ಆಮೇಲೆ ಕಾವ್ಯಗೊಂದಿದೆ ಅದು ಕ ನನ್ನ ಪ್ರಕಾರ ತಪ್ಪು ನನ್ನ ಪ್ರಕಾರ, because big boss ಮನೆ ಒಳಗಡೆಗೆ ಕಾವ್ಯ ಏನೇ ಮಾಡಿದ್ರು ಕೂಡ ಸೊ ಅದು ಬೇರೆಯವರಿಂದ ಆಗಿರುವಂಥದ್ದು, ಏನೇ ಮಾಡಿದ್ರು ಬೇರೆಯವರಿಂದ ಅನ್ನೋ ರೀತಿಯಲ್ಲಿ ಬರುತ್ತೆ. ಕ್ಯಾಪ್ಟನ್ ಆದ್ರೂ ಸೊ ಅದಕ್ಕೂ ಕೂಡ ಬೇರೆಯವ್ರ ಕಾರಣ ಅನ್ನೋ ರೀತಿಯಲ್ಲಿ ಆಗುತ್ತೆ, ಅಥವಾ ಇನ್ನೊಂದು ಏನಾದ್ರೂ ಕೂಡ ಅದಕ್ಕೆ ಬೇರೆಯವ್ರ ಕಾರಣ ಅನ್ನುವಂಥದ್ದು ಆಗುತ್ತೆ. ಸೊ ಈ ರೀತಿಯಲ್ಲಿ ಸುಮಾರು ಒಂದು ದಿವಸದಿಂದ ನಡೀತಾನೆ ಇದೆ. ಸುದೀಪ್ ಸರ್ ಇನ್ನೊಂದು ಕೆಲವೊಂದು ಮಾತು ಹೇಳ್ತಾರೆ ಕೆಲವರನ್ನ, ಸೊ ಅವ್ರ ಪಾಡಿಗೆ ಅವ್ರಿಗೆ ಬಿಟ್ರೆ ಸೊ ಅದಕ್ಕಿಂತ ಒಂದು ಉಪಕಾರ ಇಲ್ಲ ಅನ್ನೋ ರೀತಿಯಲ್ಲಿ ಅವ್ರು ಸುದೀಪ್ ಸರ್ ಹೇಳಿದ್ರು. ಅಂದ್ರೆ ಅವ್ರು ಸೋಲ್ಲಿ ಗೆಲ್ಲಿ, ಬಟ್ ಅವ್ರ ಪಾಡಿಗೆ ಅವ್ರು ಬಿಟ್ಬಿಡ್ಬೇಕು. ಸೊ ಅವ್ರಿಗೆ ನೀವು ಒಂದ್ ರೀತಿಯಲ್ಲಿ ಶೆಲ್ಟರ್ ಆಗಿ ಇರುವಂಥದ್ದು ಮೇ ಬಿ ಅವರಿಗೆ ಮುಂದೆ ಮುಳ್ಳಾಗ್ಬೋದು ಅನ್ನೋ ರೀತಿಯಲ್ಲಿ ಸುದೀಪ್ ಸರ್ ಹೇಳಿರುವಂಥದ್ದು. ಇದನ್ನ ನನ್ನ ಪ್ರಕಾರ ಎಲ್ಲೋ ಡೈರೆಕ್ಟ್ ಆಗಿ ಸೊ ಅದು ಗಿಲ್ಲಿಗೆ ಹೇಳಿದ್ರು ಅಂತ ನನಗನ್ಸುತ್ತೆ. ಒಂದು ಗಿಲ್ಲಿಗೆ ಹೇಳಿದ್ರು, ಇನ್ನೊಂದು ರಕ್ಷಿತಾಗೆ. ಸೊ ಆಮೇಲೆ ಕಾವ್ಯಗೆ ಇನ್ನೊಂದು ಹೇಳಿದ್ರು, ನಿಮ್ಮನ್ನ ಕಾಣಿಸ್ಕೊಳ್ಳೋಕೆ ಬಿಟ್ಟಿಲ್ಲ ಅನ್ನೋ ರೀತಿನ ಹೇಳಿದ್ರು. ಇದು ನನ್ನ ಪ್ರಕಾರ ಹೌದು, ಇವಾಗ ಗಿಲ್ಲಿದು ಆ ಥರ ಇಂಟೆನ್ಷನ್ ಇರ್ಲಿಕ್ಕಿಲ್ಲ. ಬಟ್ ಏನಾಯ್ತು ಅಂದ್ರೆ ಗಿಲ್ಲಿ ಜಾಸ್ತಿ ಏನು ಸಪೋರ್ಟ್ ಮಾಡ್ಕೊಂಡು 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 ಕಾವ್ಯಕ್ಕೆ ಬಂದ. ಸೊ ಕಾವ್ಯಗೆ ಒಂದು ರೆಕಗ್ನಿಷನ್ ಅಂತ ಸಿಗ್ಲಿಲ್ಲ ಬಿಗ್ ಬಾಸ್ ಮನೆ ಒಳಗಡೆಗೆ. ನಾನು ಯಾವತ್ತೋ ಒಂದು ಎಪಿಸೋಡ್ ರಿವ್ಯೂ ಅಲ್ಲಿ ಹೇಳಿದೆ, ನಂಗೆ ಇವಾಗೂ ನೆನಪಿದೆ. ಸೊ ಕಾವ್ಯಗೆ ಹೊರಗಡೆಗೆ ಸಪೋರ್ಟ್ ಖಂಡಿತವಾಗ್ಲೂ ತುಂಬಾ ಚೆನ್ನಾಗೇ ಸಿಗ್ತಾ ಇದೆ. ಬಟ್ ಅದು ನನ್ನ ಪ್ರಕಾರ ಅದು ಇಂಡಿವಿಜುವಲ್ ಅಂದ್ರೆ ಕಾವ್ಯದ್ದು ಫ್ಯಾನ್ಸ್ಗಳೇ ಸಪೋರ್ಟ್ ಇಲ್ಲ, ಅದ್ರಲ್ಲಿ ಗಿಲ್ಲಿ ಫ್ಯಾನ್ಸ್ಗಳದೇ ಮ್ಯಾಕ್ಸಿಮಮ್ ಒಂದು ಪ ಅಂದ್ರೆ ಪಾಲಿರೋವಂಥದ್ದು. ಸೊ ಇಂಥ ಟೈಮಲ್ಲಿ ಕಾವ್ಯದು ಓನ್ ಆಗಿರುವಂಥ ಒಂದು ರೆಕಗ್ನಿಷನ್ ಸಿಗ್ತಾ ಇಲ್ಲ, ಅದು ಒಳಗಡೆಗಾದ್ರೂ ಆಗಿರ್ಬೋದು ಹೊರಗಡೆಗಾದ್ರೂ ಆಗಿರ್ಬೋದು. ಸುಮಾರು ನನ್ನ ಪ್ರಕಾರದ ಒಂದು ತಿಂಗಳು ಒಂದೂವರೆ ತಿಂಗಳು ಹಿಂದೆನೇ ಹೇಳಿದ್ದೆ ನಾನು. ಸೊ ಅವಾಗಿಂದ ನಂಗೆ ತಲೆಗೆ ಅನಿಸ್ತಾ ಇದೆ ಒಂದು ಶೆಲ್ಟರ್ ಅಲ್ಲಿ ಸೊ ಕಾವ್ಯ ಇದ್ದಾರೆ, ಅದು ಗಿಲ್ಲಿ ಅನ್ನೋ ಶೆಲ್ಟರ್ ಅಲ್ಲಿ. ಸೊ ಗಿಲ್ಲಿ ಓಕೆ, ಅವನಿಗೆ ಒಳ್ಳೆ ಮನಸ್ಸಿದೆ, ಅವನಿಗೆ ಕಾವ್ಯಗೆ ತಗೊಂಡು ಹೋಗ್ಬೇಕು, ಎಲ್ಲ ಮಾಡ್ಬೇಕು, ಫೈನಲ್ ಗಂಟೆಗೆ ತಗೊಂಡು ಹೋಗ್ಬೇಕು ಅನ್ನುವಂಥ ಒಂದು ಒಳ್ಳೆ ಮನ್ಸಿಂದಾನೇ ಮಾಡ್ತಿದ್ದಾನೆ ಅಂತ ಅನ್ಕೊಳ್ಳೋಣ. ಬಟ್ ಅದು ಒಂದ್ ಒಂದು ಸರಿನೋ ತಪ್ಪೋ ಗೊತ್ತಿಲ್ಲ, ಬಟ್ ಕಾವ್ಯಗೆ ಅದು ಎಫೆಕ್ಟ್ ಹೊಡಿತಾನೆ ಇದೆ. ಅದು ಇವಾಗ ಅದು ಓಪನ್ ಆಗಿ ಕಾಣಿಸ್ತಾ ಇದೆ. ಏನಂತಂದ್ರೆ ಇವಾಗ ಫಿನಾಲೆ ಅಂತ ಬಂದಾಗ ಸೊ ಎಲ್ಲಾನು ಕೂಡ ಅಷ್ಟೇ. ಸೊ ಅವ್ರದ್ದು ಇಂಡಿವಿಜುವಾಲಿಟಿ ಎಲ್ಲೂ ಕಾಣಿಸ್ತಾನೆ ಇಲ್ಲ. ಸೊ ಗಿಲ್ಲಿ ಜೊತೆಗೆ ಇದ್ದಿರುವಂಥದ್ದೇನೆ ಮ್ಯಾಕ್ಸಿಮಮ್ ಕಾಣಿಸ್ತಿರುವಂಥದ್ದು. ಅದು ಬಿಗ್ ಬಾಸ್ ಮನೆ ಒಳಗಡೆಗಾದ್ರೂ ಆಗಿರ್ಬೋದು, ಅಗೇನ್ ಹೇಳ್ತಾ ಇದೀನಿ ಹೊರಗಡೆಗಾದ್ರೂ ಆಗಿರ್ಬೋದು. ಇವಾಗ ಕಾವ್ಯ ಸೊ ಅಲ್ಲಿ ಗಿಲ್ಲಿನೂ ಬಿಡಂಗಿಲ್ಲ ಅಂಡ್ ಅಲ್ಲಿ ಇರಂಗೂ ಇಲ್ಲ. ಅಲ್ಲಿ ಇದ್ರೆ ಏನಾಗುತ್ತೆ, ಸೊ ಅಗೇನ್ ತಿರ್ಗಾ ಗಿಲ್ಲಿ ಜೊತೆಗೆ ಇದ್ದಾನೆ, ಕಪ್ ಗೆಲ್ಲಕ್ಕಂತೂ ಚಾನ್ಸೇ ಇಲ್ಲ. ಓಕೆ, ಅವ್ರು ಕಪ್ ಅವ್ನ ಜೊತೆಗೆ ಇಲ್ಲ ಅಂತಾರೆ ಕಪ್ಪನ ಗೆಲ್ತಿದ್ರು ಅಥವಾ ಬೇಗನೆ ಔಟ್ ಆಗ್ತಿದ್ರು, ಅದು ಬೇರೆ ವಿಷಯ. ಬಟ್ ಇಲ್ಲಿವರೆಗೂ ಬಂದು ಇವಾಗ ಅದೊಂದು ಹೆಸರು ಇದ್ದೇ ಇರುತ್ತೆ, ಗಿಲ್ಲಿಂದ ಇಲ್ಲಿವರೆಗೂ ಬಂದ್ರು ಅಂತ. ಹೊರಗಡೆ ಹೊರಗಡೆ ಫ್ಯಾನ್ಸ್ ನೋಡಿ, ಸೊ ಗಿಲ್ಲಿಯಿಂದ ಏನಾದ್ರು ಒಂಚೂರು ಕಾವ್ಯ ಆ ಕಡೆ ಈ ಕಡೆ ಹೋದ್ರೆ ಸೊ ಮುಗೀತ್ ಕತೆ. ಸೊ ಇಲ್ಲಿವರೆಗೂ ಗಿಲ್ಲಿನ ಯೂಸ್ ಮಾಡ್ಕೊಂಡು ಸೊ ಇವಾಗ ಬೇರೆಯವ್ರು ಬೇಕು ಇವ್ರಿಗೆ. ಸೊ ಇದೇ ಆಗ್ತಾ ಇದೆ ಇರುವಂಥದ್ದಲ್ಲಿ. ಬಟ್ ಯಾವತ್ತಾದ್ರೂ ಕಾವ್ಯ ಬಂದು ಗಿಲ್ಲಿ ನಂಗೆ ಸಪೋರ್ಟ್ ಮಾಡು, ನನ್ನ ಜೊತೆಗಿರು, ಸೊ ನೀನಿಲ್ಲ ಅಂದ್ರೆ ನನಗೆ ಆಡೋಕ್ಕಾಗಲ್ಲ, ನನಗೆ ಎಲ್ಲದರಲ್ಲೂ ಕೂಡ ಸಪೋರ್ಟ್ ಮಾಡು, ನಾಮಿನೇಷನ್ ಮಾಡಬೇಡ, ಕಳಪೆ ಕೊಡಬೇಡ ಅಂತ ಏನಾದರೂ ಹೇಳಿದಾರಾ? ನನ್ನ ಪ್ರಕಾರ ಕಾವ್ಯ ಎಲ್ಲೂ ಕೂಡ ಹೇಳಿಲ್ಲ. ಸೊ ರೀಸೆಂಟ್ ಒಂದು ಎರಡು ಮೂರು ದಿವಸದಿಂದ ನೋಡ್ತಾ ಇದ್ದೀನಿ, ಹೆವಿ ಒಂದು ಟ್ರೋಲಿಂಗ್ ನಡೀತಾ ಇದೆ ಕಾವ್ಯಗೆ. ಅದು ಸರಿನೋ ತಪ್ಪೋ ಗೊತ್ತಿಲ್ಲ ನನಗೆ. ಅಗೇನ್ ಇಲ್ಲಿ ಗಿಲ್ಲಿ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಹೊರಗಡೆಗೆ ಸುಮಾರು ಜನ ಅದಕ್ಕೆ ಅದ್ರ ಬಗ್ಗೆ ಮಾತಾಡ್ತಿದ್ದಾರೆ. ಅಂಡ್ ಅದು ನನಗೆ ಸರಿ ಅಂತ ಅನಿಸ್ಲಿಲ್ಲ, ಅದನ್ನ ಹೇಳ್ಬೇಕು ಅಂತ ಅನಿಸ್ತು ಹೇಳ್ತಾ ಇದ್ದೀನಿ. ಆಮೇಲೆ ಏನ್ ಸೀಸನ್ ಮುಗಿತಾ ಬಂತು, ಸೊ ಕಾವ್ಯ ಗೆಲ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಅದು ಒಂದಿದೆ. ಸೊ ಅದಕ್ಕೋಸ್ಕರ ಹೇಳುವಂಥದ್ದು. ಸೊ ಯಾರಿಗೂ ಕೂಡ ಒಂದ್ ರೀತಿಯಲ್ಲಿ ಅನ್ನೆಸೆಸರಿ ಆಗಿ ಹೋಗಿ ಶೆಲ್ಟರ್ನ ಕೊಡುವಂಥದ್ದು ಎಲ್ಲೋ ತಪ್ಪಾಗುತ್ತೆ. ಇವಾಗ ಗಿಲ್ಲಿಗೇನೋ ಎಫೆಕ್ಟ್ ಆಗ್ಲಿಲ್ಲ ಅದು, ಬಟ್ ಕಾವ್ಯಗೆ ಖಂಡಿತವಾಗ್ಲೂ ಎಫೆಕ್ಟ್ ಆಗಿದೆ. ನೀವು ಹೇಳ್ಬೋದು ಸೊ ಅವಳು ಗಿಲ್ಲಿ ಸಪೋರ್ಟಿಂದ ಇಲ್ಲಿವರೆಗೂ ಬಂದಿದ್ದಾರೆ ಅಂತ. ಸೊ ಗಿಲ್ಲಿ ಸಪೋರ್ಟಿಂದ ಇಲ್ಲಿವರೆಗೂ ಬಂದಿರ ಬಂದಿದ್ದಾರೆ ಅನ್ನುವಂಥದ್ದು ಅದನ್ನ ನಿಜವಾಗ್ಲೂ ಹೇಳಲಿಕ್ಕೆ ಒಂಥರ ಬೇಜಾರಾಗುತ್ತೆ. ಅಂದ್ರೆ ಕಾವ್ಯ ಏನು ಮಾಡ್ಲೇ ಇಲ್ವಾ? ಸೊ ಅಂತ ಸಪೋರ್ಟ್ ಅವ್ರಿಗೆ ಬೇಕಿತ್ತಾ ಕಾವ್ಯಗೆ? ಅಂದ್ರೆ ಒಬ್ಬರಿಂದ ನಾನು ಇಲ್ಲಿವರೆಗೂ ಬಂದೆ ಅನ್ನುವಂಥದ್ದು ಅನ್ಸ್ಕೊಳ್ಳೋದು ಬೇಕಿತ್ತ ಕಾವ್ಯಗೆ? ಅವಳು ಒಂದ್ ವಾರ ಇರ್ತಿದ್ಲು, ಎರಡು ವಾರ ಇರ್ತಿದ್ಲು, ಅದು ಬೇರೆ ವಿಷಯ. ಏನೇ ಇದ್ರು ಕೂಡ ಸ್ವಂತದ ಒಂದು ಆಟದ ಮೇಲೆ ನಿಂತ್ಕೊಬೇಕು ಆ ಒಂದು ಆಟ ಹೊರತು ಸೊ ಇನ್ನೊಬ್ಬರಿಂದ ನಾವು ಇಲ್ಲಿವರೆಗೂ ಬಂದಿದ್ದೀವಿ ಅನ್ನೋದಿಲ್ಲ. ಸೊ ಅದಕ್ಕಿಂತ ಒಂದು ಅವಮಾನ ನನ್ನ ಪ್ರಕಾರ ಏನಿಲ್ಲ ಅಂತ ನನಗನ್ಸುತ್ತಪ್ಪ. ಓಕೆ, ಅಂಡ್ ಇದಾದ್ಮೇಲೆ ಅಲ್ಲಿ ಫೈನಲ್ ಆಗಿ ಮಾತಾಡಬೇಕು ಅಂದ್ರೆ ಕಿಚ್ಚನ ಚಪ್ಪಾಳೆ ಅಗೇನ್ ಅಶ್ವಿನಿ ಕೊಟ್ಟಿರುವಂಥದ್ದು ನನ್ನ ಪ್ರಕಾರ ಯಾವುದೇ ಡೌಟ್ ಇಲ್ಲ, ತುಂಬಾ ಚೆನ್ನಾಗಿ ಆಡಿದ್ದಾರೆ ಅಂಡ್ ಅವ್ರಿಗೆ ಡಿಸರ್ವಿಂಗ್ ಇದ್ರು ಅಂಡ್ ಅವ್ರಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ. ಜೊತೆಗೆ ಸೊ ಧ್ರುವಂತ್ ಕೊಟ್ಟಿರುವಂಥದ್ದು ಇಡೀ ಸೀಸನ್ನ ಒಂದು ಕಂಪೇರ್ ಮಾಡಿ ಕೊಟ್ಟಿದ್ದಾರೆ. ಬಟ್ ನನಗದು ಸ್ವಲ್ಪ ತಗೊಳ್ಳಿಕ್ಕೆ ಕಷ್ಟ ಆಗುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಸೊ ಅವ್ರು ಕೊಟ್ಟಿದ್ದಾರೆ ಅಂತಂದ್ರೆ ಅದು ಕೊಟ್ಟಿದ್ದಾರೆ ಅಷ್ಟೇನೆ. ಆ್ಯಂಡ್ ಧ್ರುವಂತ್ ನಾನು ಹೇಳಿದ್ನಲ್ಲ, ಲಾಸ್ಟ್ ಒಂದು ಫೋರ್ ವೀಕ್ಸ್ ಅಂತ ತಗೊಂಡ್ರೆ ಸೊ ಆಟದಲ್ಲಿ ಬದಲಾವಣೆ ಅಂತೂ ತಂದಿದ್ದಾನೆ. ಮುಂಚೆ ಎಲ್ಲ ಗಿಲ್ಲಿ ಗಿಲ್ಲಿ ಅಶ್ವಿನಿ ಇವ್ರ ಬಗ್ಗೆನೇ ಮಾತಾಡ್ತಾ ಇದ್ವಿ. ಬಟ್ ಲಾಸ್ಟ್ ಒಂದು ಫೋರ್ ವೀಕ್ಸ್ ಇಂದ ಧ್ರುವಂತ್ ಒಂದು ಆಟದಲ್ಲಿ ಒಂದು ಚೇಂಜ್ ಅಂತೂ ತಂದಿದ್ದಾನೆ, ಬದಲಾವಣೆ ತಂದಿದ್ದಾನೆ. ಸೊ ಅದನ್ನ ಮೆಚ್ಚಲೇಬೇಕು. ಬಟ್ ಇಡೀ ಸೀಸನ್ ಅಂತ ಕೊಡ್ಬೇಕಾ ಅಂತ ಅನ್ಸುತ್ತೆ. ಇನ್ ಕೇಸ್ ಗಿಲ್ಲಿಗೆ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಸಿಕ್ಕಿರಲಿಲ್ಲ ಆ ಒಂದು ಕಿಚ್ಚನ ಚಪ್ಪಳೆ ಅಂದ್ರೆ, ಇಡೀ ಸೀಸನ್ ಅಂತ ಬಂದಾಗ ಮೇ ಬಿ ಗಿಲ್ಲಿಗೆ ಕೊಡ್ತಾ ಇದ್ರು ಅಂತ ನನಗನ್ಸುತ್ತೆ. ಇಡೀ ಸೀಸನ್ದು ಕಪ್ಪೆ ಅದು ಕೊಡ್ತಾರೆ ಬಿಡಿ, ಇನ್ ಚಪ್ಪಳೆ ತಗೊಂಡು ಏನ್ ಮಾಡೋಣ, ಓಕೆ ಅಲ್ವೇ. ಬಟ್ ಇವತ್ತು ಯಾಕೋ ಸ್ವಲ್ಪ ಗಿಲ್ಲಿ ಸ್ವಲ್ಪ ಸೈಲೆಂಟ್ ಆಗಿ ಕೂಡ ಇದ್ದ. ಅಂಡ್ ಲಾಸ್ಟ್ ಒಂದ್ ಎರಡು ಪಂಚಾಯತಿ ನೋಡ್ತಾ ಇದ್ರು ಕೂಡ ಸೈಲೆಂಟ್ ಆಗೇ ಇದ್ದಾನೆ. ಅಂಡ್ ಮೇ ಬಿ ನಾಳೆ ಕಮ್ ಬ್ಯಾಕ್ ಮಾಡ್ತಾನೆ ಅಂತ ನಾನು ಅನ್ಕೊಂಡಿದ್ದೀನಿ. ಟ್ವಿಟರಲ್ಲೆಲ್ಲ ಸ್ವಲ್ಪ ಜನ ಏನ್ ಗಿಲ್ಲಿ ಸೈಲೆಂಟ್ ಆಗಿದ್ದಾನೆ ಹಾಗೆ ಹೇಗೆ ಅಂತೆಲ್ಲ ಮಾತಾಡ್ತಾ ಇದ್ರು. ನಾಳೆ ಕಮ್ ಬ್ಯಾಕ್ ಮಾಡ್ತಾನೆ, ಯಾಕೆ ತಲೆ ಕೆಡಿಸ್ಕೊಂತೀರಾ? ಓಕೆ, ಸಂಡೇ ಮೀನ್ಸ್ ನಮ್ಮ ಗಿಲ್ಲಿ ಇಲ್ದೇನೆ ಸಂಡೇ ಯಾವ ಸಂಡೇ ನಡೆದಿದೆ ಹೇಳಿ? ಸಂಡೇ ಅಂತ ಅಂದಮೇಲೆ ಗಿಲ್ಲಿ ಇರಲೇಬೇಕು ಅಲ್ಲಿ. ಅಂಡ್ ನಾಳೆ ಎಪಿಸೋಡ್ ಅಲ್ಲಿ ಒಬ್ರು ಎಲಿಮಿನೇಷನ್ ಆಗುತ್ತೆ, ಅದು ನಮ್ಮ Rashika. And almost maybe confirm ಅಂತ ಅನ್ಸುತ್ತೆ ರಾಶಿಕಾ ಅವ್ರು ಎಲಿಮಿನೇಟ್ ಆಗ್ತಾರೆ ಅಂತ. ಅಂಡ್ ಚೆನ್ನಾಗಿ ಆಡಿದ್ದಾರೆ. ಸೊ ಮುಂದೆ ಅವರಿಗೆ ಆಪರ್ಚುನಿಟೀಸ್ ಹೊರಗಡೆ ಕಾಯ್ತಾ ಇದ್ದಾವೆ. ಸೊ ಹೊರಗಡೆ ಸಿನಿಮಾಗಳಲ್ಲಿ ಒಳ್ಳೆ ರೀತಿನಲ್ಲಿ ಒಂದು ಮಿಂಚಲಿ ಅಂತಾನೆ ಹೇಳ್ತೀನಿ. ಓಕೆ, ಸೊ ಇವತ್ತಿನ ಎಪಿಸೋಡ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಬಾಯ್.